ಪಿ ಎಲ್ ಡಿ ಬ್ಯಾಂಕಲ್ಲಿ ಅವರು ಗೆದ್ದಿದ್ದಾರೆ ಇದು ಪ್ರಜಾಪ್ರಭುತ್ವ ಏನು ಇದು ಹೋಗಲ್ಲ ನಮ್ಮ ಸಾಧ್ಯ ಆದರೆ ಆ ಹೊಸ ಕಾಂಪ್ಲೆಕ್ಸ್ಗೆ ಕೆ ಬಿ ಪಿಳ್ಳಪ್ಪ ಕಾಂಪ್ಲೆಕ್ಸ್ ಅಂತ ಹೆಸರಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಮತ್ತು ಈ ರಸ್ತೆಗೆ ಕೆ ಬಿ ಪಿಳ್ಳಪ್ಪನವ್ರು ರಸ್ತೆ ಇಡಬೇಕು ಅಂತ ನನ್ನ ಬಹುದಿನಗಳ ಕನಸು ಇಲ್ಲ ನಾನು ಅದ್ರ ಬಗ್ಗೆ ಏನು ಮಾತಾಡಿ ಯಾಕೆಂದರೆ ಅದು ನೋಡಿ ಆ ನಂಬರು ನಮ್ಮಲ್ಲಿ ಆ ನಂಬರ್ ಇರಲಿಲ್ಲ ಅಂತ ನಮ್ಮ ಚುನಾವಣೆಗೆ ಮುಂಚೆ ಯಾಕೆಂದರೆ ಅವರು ವೋಟರ್ಸ್ ಏನಾಗಿತ್ತು ಸರ್ ನೋಡಿ ಅದು ಅಡಿಷನ್ ಡಿವಿಷನ್ ಇತ್ತು ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ ಪಿ ಎಲ್ ಡಿ ಬ್ಯಾಂಕಲ್ಲಿ ಅವ್ರು ಗೆದ್ದಿದ್ದಾರೆ ಇದು ಪ್ರಜಾಪ್ರಭುತ್ವ ಏನು ಇದು ಮಾಡೋಕ್ಕೋಗೋಲ್ಲ ನಮ್ಮ ನಮ್ಮ ಪರವಾಗಿ ನಮ್ಮ ಪಕ್ಷದ ಪರವಾಗಿ ಕೆ ಪಿ ಬಚ್ಚೇಗೌಡ ಸಾಹೇಬರು ತುಂಬ ಪ್ರಾಮಾಣಿಕವಾಗಿ ಎಫರ್ಟ್ ಹಾಕಿದ್ದಾರೆ ನೋಡಿ ಎರಡು ಮೂರು ಸೀಟು ಜವಾಬ್ದಾರಿ ಇಲ್ಲ ನಾನು ಜವಾಬ್ದಾರಿ ಅಂದರೆ ನಾನು ಬಚ್ಚೇಗೌಡ ಸಾಹೇಬರಿಗೆ ಹೇಳಿದೆ ಸರ್ ನನಗೆ ಪಿ ಎಲ್ ಡಿ ಬ್ಯಾಂಕ್ ಬಗ್ಗೆ ಅದರ ಚುನಾವಣೆ ಬಗ್ಗೆ ನನಗೆ ಎ ಬಿ ಸಿ ಡಿ ಗೊತ್ತಿಲ್ಲ ನೀವು ಹಿರಿಯರಿದ್ದೀರ ನಮ್ಮ ಬೆಳವಳ್ಳಿ ರಮೇಶ ಹಿರಿಯರಿದ್ದಾರೆ ಮತ್ತು ಇನ್ನು ಬೇರೆ ರೀತಿ ಸಹಕಾರ ನಾವು ಏನು ಕೊಡಬೇಕೋ ಕೊಟ್ಟಿದ್ದೀವಿ ನಾನು ಸಾಹೇಬ್ರಿಗೆ ಹೇಳಿದೆ ನನಗೆ ಪಿ ಎಲ್ ಡಿ ಬ್ಯಾಂಕು ಎಲೆಕ್ಷನ್ ಹೆಂಗೆ ನಡೆಯುತ್ತೆ ಓಟ್ ಹೆಂಗಿರುತ್ತೆ ಗೊತ್ತಿಲ್ಲ ನೀವೇ ತೀರ್ಮಾನ ತೊಗೊಳ್ಳಿ ನಿಮಗೊಂದು ಅನುಭವ ಇದೆ ಅಂಥೇಳಿ ಸಾಹೇಬ್ರ ಗಮನಕ್ಕೆ ಬಿಟ್ಟು ಮತ್ತು ಬೇರೆ ಏನೆಲ್ಲ ಅವ್ರಿಗೆ ಸಹಕಾರ ಕೊಡಬೇಕು ಆ ಸಹಕಾರ ನಾನೊಂದು ಶಾಸಕನಾಗಿ ಸಚಿವರು ಕೊಟ್ಟಿದ್ದಾರೆ ಪಿ ಎಲ್ ಡಿ ಬ್ಯಾಂಕಲ್ಲಿ ನಮಗೆ ಗೊತ್ತಿತ್ತು ಯಾಕೆಂದರೆ ಅವ್ರ ನಂಬರ್ ಅವ್ರದ್ದಿದೆ ಸೊ ನನಗೆ ಗೊತ್ತಿರೋ ಪ್ರಕಾರ ಮುಂದಿನ ಚುನಾವಣೆ ಕೈಗೆ ನಡೆಯುತ್ತೆ ನಾನು ಅವ್ರಿಗೆ ಪಿ ಎಲ್ ಡಿ ಬ್ಯಾಂಕ್ ಅವ್ರಿಗೂ ಶುಭಾಶಯ ಕೊಡ್ತೇನೆ ನಾನು ಒಂದು ರಿಕ್ವೆಸ್ಟ್ ಮಾಡ್ತೇನೆ ಪಿ ಎಲ್ ಡಿ ಬ್ಯಾಂಕ್ನ ಕೆ ಬಿ ಪಿಳ್ಳಪ್ಪ ಸಾಹೇಬರು ಕೊಟ್ಟಿದ್ದಾರೆ ಕೆ ಬಿ ಪಿಳ್ಳಪ್ಪ ಸಾಹೇಬ್ರಿಗೆ ಗೌರವ ಕೊಡಿ ಸಾಧ್ಯ ಆದರೆ ಆ ಹೊಸ ಕಾಂಪ್ಲೆಕ್ಸ್ಗೆ ಕೆ ಬಿ ಪಿಳ್ಳಪ್ಪ ಕಾಂಪ್ಲೆಕ್ಸ್ ಅಂತ ಹೆಸರಿಗೆ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಮತ್ತು ಈ ರಸ್ತೆಗೆ ಕೆ ಬಿ ಪಿಳ್ಳಪ್ಪನವ್ರ ರಸ್ತೆ ಇಡಬೇಕು ಅಂತ ನನ್ನ ಬಹುದಿನಗಳ ಕನಸು ಅದಕ್ಕೆ ಪಿ ಎಲ್ ಡಿ ಬ್ಯಾಂಕ್ ಸದಸ್ಯರು ಸಂಸದರು ಸಹಕಾರ ಕೊಡಬೇಕು ಅಂತ ಕೇಳ್ತಾರೆ ಇಲ್ಲ ಸರ್ ನಾನೊಂದು ಹೇಳಕ್ಕೆ ಬಯಸ್ತೇನೆ ನೋಡಿ ನೀವು ನಗರಸಭೆ ನೋಡಿ ನಂಬರ್ ಗೇಮು ನಮ್ಮ ಕಡೆ ಇರಲಿಲ್ಲ ನಾನು ಚುನಾವಣೆಗಿಂತ ಮುಂಚೆನೇ ಹೇಳಿದ್ದೆ ಯಾಕೆಂದ್ರೆ ಅವರು ಸದಸ್ಯರು ನಮ್ಮ ಪಕ್ಷದಲ್ಲಿದ್ದರೂ ಸಹ ಕೆಲವರು ಅವರು ಅವ್ರ ಜೊತೆ ಸಂಸದರ ಜೊತೆ ರಾಜಕಾರಣಕ್ಕೆ ಬಂದವರು ಅವ್ರ ಜೊತೆ ಮಾಡಿದವರು ನನಗೆ ಅದು ಗೊತ್ತಿತ್ತು ಪಿ ಎಲ್ ಡಿ ಬ್ಯಾಂಕಲ್ಲೂ ಇದು ನಮ್ಮ ಕಂಟ್ರೋಲ್ ಇರಲಿಲ್ಲ ಈಗ ಪಬ್ಲಿಕ್ ಮ್ಯಾಂಡೇಟ್ಗೆ ನಾವು ಹೋಗೋದು ಝೆಡ್ ಪಿ ಟಿ ಪಿಗೆ ನಗರಸಭೆ ಚುನಾವಣೆಗೆ ನಾನು ಸಂಸದರು ದೊಡ್ಡವರಿದ್ದಾರೆ ನಾನು ಅವ್ರ ಬಗ್ಗೆ ಏನು ಮಾತಾಡಲ್ಲ ನನ್ನ ಮೌನದಲ್ಲೇ ಗೆಲುವೇನು ಅಂತ ತೋರಿಸ್ತೀನಿ ಮೌನ ಮಾತಿಗಿಂತ ಹೆಚ್ಚಾಗಿ ಮಾತಾಡುತ್ತೆ ನೋಡೋಣ ಸಂಸದರ ಆಶಾಭಾವನೆ ಇದೆ ಅವ್ರ ಕಾನ್ಫಿಡೆನ್ಸ್ಗೂ ಒಳ್ಳೆಯದಾಗಲಿ ತಪ್ಪೇನಿಲ್ಲ ಅವರು ನೋಡೋಣ ಅದೇನೇನಾಗುತ್ತೆ ಝೆಡ್ ಪಿ ಟಿ ಪಿ ಮತ್ತು ಅತಿಯಾದ ಆತ್ಮವಿಶ್ವಾಸ ನನಗೂ ಇಲ್ಲ ಗ್ರೌಂಡ್ ವರ್ಕ್ ಮಾಡ್ತಿದ್ದೀವಿ ಬೂತ್ ಕಮಿಟಿಗಳು ಮಾಡ್ತಿದ್ದೀವಿ ಬೂತ್ ಕಮಿಟಿಯಲ್ಲಿ ಈಗ ರಾಜಕಾರಣದಲ್ಲಿ ನಂಬಿದ್ದಾನು ಒಂದು ತಪ್ಪಾಗಿರುತ್ತೆ ಅದೊಂದು ಒಂದೊಂದು ಸೋಲು ಒಂದೊಂದು ಪಾಠ ಕಲಿಸ್ತಿದೆ ನಗರಸಭೆ ಸೋಲು ನಮ್ಮೂರಿಗೆ ನಮ್ಮ ಶಾಸಕ ಪ್ರಾರಂಭ ಮಾಡ್ತು ಈಗ ಪಿ ಎಲ್ ಡಿ ಬ್ಯಾಂಕ್ ಸೋಲು ಒಂದು ಪಾಠ ಕಲಿಸುತ್ತೆ ಕಲಿತೀವಿ ತಪ್ಪೇನಿದೆ ನಾವು ಮನುಷ್ಯ ಕಲಿಬೇಕು ಇಲ್ಲ ಸರ್ ನಾನು ಸಂಸದರ ಬಗ್ಗೆ ಮಾತಾಡಬಾರ್ದು ಒಂದು ತೀರ್ಮಾನ ಮಾಡಿದ್ದೀನಿ ನಾನು ಒಂದು ಶಾಸಕರು ಇಲ್ಲ ಹಾಗೇನಿಲ್ಲ ಹಾಗೇನಿಲ್ಲ ಹಂಗೇನಿಲ್ಲ ನಾನು ನಾನು ಭಾಳ ಚೆನ್ನಾಗಿ ಮಾತಾಡಿರೋದು ನಾವು ನೋಡಿದ್ದೀರಾ ಏನು ಅಂದರೆ ನಾನು ಕಾನ್ಸಂಟ್ರೇಟ್ ಕೆಲಸದ ಮೇಲೆ ಮಾತಾಡಬೇಕು ಕೆಲಸದ ಮೇಲೆ ನಾನು ಒಂದಷ್ಟು ದಿನ ನನ್ನ ಕ್ಷೇತ್ರದ ಹಳ್ಳಿಗಳು ಸುತ್ತಬೇಕು ಅಂತ ನಾನು ಅವ್ರ ಬಗ್ಗೆ ಮಾತಾಡಿಸ್ಬಿಟ್ಟವರಲ್ಲ ಅವರು ಭಾಳ ದೊಡ್ಡ ವ್ಯಕ್ತಿ ಅವ್ರು ಮಾತಾಡೋದು ಸ್ವಲ್ಪ ಕಡಿಮೆ ಮಾಡಿದರೆ ಒಳ್ಳೆಯದಾಗುತ್ತೆ ಅವರಿಗೆ ಇಲ್ಲ ನಾನು ಇಲ್ಲ ಪಾಪ ಅವರು ಫೀಡ್ಬ್ಯಾಕ್ ಸರ್ ನಾನೊಂದು ನಾಲ್ಕೈದು ರಿಕ್ವೆಸ್ಟ್ ಮಾಡಿದ್ದೀನಿ ಸರ್ ಅದು ಸ್ಯಾಬ್ರಿ ಮೂವಿನ ಮಾರ್ಕೆಟ್ಗೆ ಒಂದು ಪ್ರಾರಂಭದ ಹಂತದಲ್ಲಿ ಒಂದಷ್ಟು ಹಣ ನೂರಿಪ್ಪತ್ತು ಕೋಟಿ ಎಸ್ಟಿಮೇಷನ್ ಆಗಿದೆ ಸರ್ ಒಂದಷ್ಟು ರಿಕ್ವೆಸ್ಟ್ ಮಾಡಿದ್ದೀವಿ ಮತ್ತು ಇದಕ್ಕೆ ಕ್ಯಾಬಿನೆಟ್ ಅಪ್ರು ಇಲ್ಲಿ ನಮ್ಮ ಅಪೋಲೋಹಣ್ಣ ಪೆಟ್ರೋಲ್ ಬಂಕ್ ಇದೆಯಲ್ಲ ಸರ್ ಕೆ ವಿ ಕ್ಯಾಂಪಸ್ ಆದಮೇಲೆ ಅಲ್ಲಿಂದ ದುರ್ಗಾಶ್ರೀ ಗ್ರ್ಯಾಂಡ್ರದ್ದು ಒಂದು ಫ್ಲೇಔರ್ ಅದು ಫೈನಲ್ ಸ್ಟೇಜ್ ಬರಬೇಕು ಮತ್ತು ನಿನ್ನೆ ನಾನು ಡಿ ಸಿ ಎಂ ಸಾಹೇಬನ್ನು ಭೇಟಿ ಮಾಡಿದ್ದೆ ಸರ್ ಎತ್ತಿನೊಳಗೆ ಚಿಕ್ಕಬಳ್ಳಾಪುರ ತಾಲೂಕಿಗೆ ನನ್ನೂರ ಎಂಬತ್ತು ಕೋಟಿ ರಿಲೀಸ್ ಆಗಬೇಕು ಸರ್ ಅಂದರೆ ಅದೇನು ನನ್ನ ತಾಲೂಕಲ್ಲಿ ಹೋಗುತ್ತೆ ನನ್ನ ಬಾರ್ಡ್ರಿಂದ ಬಾರ್ಡ್ರಿಗೆ ಫೋರ್ ಏಯ್ಟಿ ಕ್ರೋರ್ಸ್ ಇದು ನೆಕ್ಸ್ಟ್ ಹೋಗಬೇಕು ಅಂದರೆ ಅದು ಹಂತ ಹಂತವಾಗಿ ರಿಲೀಸ್ ಮಾಡ್ತಿದ್ದಾರೆ ನಾನು ರಿಕ್ವೆಸ್ಟ್ ಮಾಡಿದೆ ಸರ್ ಏನಾದರೂ ಇದಾದರೂ ನನಗೆ ಇದರಲ್ಲಿ ರಿಲೀಸ್ ಮಾಡಿಬಿಡಿ ನನ್ನ ತಾಲೂಕ್ರಿಗೂ ಬಂದರೆ ಅವರು ಇನ್ನೊಂದು ಒಂದುವರೆ ವರ್ಷದಲ್ಲಿ ಕುಡಿಯೋ ನೀರಿಗೆ ಎತ್ತಿನೊಳೆ ಹರಿಸ್ತೀವಿ ಅಂತ ಪ್ರಾಮಿಸ್ ಮಾಡಿದ್ದಾರೆ ನನಗಿನ್ನೊಂದು ಒಂದೂವರೆ ವರ್ಷದಲ್ಲಿ ಎತ್ತಿನೊಳೆ ನನ್ನ ತಾಲೂಕಿಗೆ ಬರಲೇಬೇಕು ಅಂತ ವಿನಂತಿ ಮಾಡಿ ಐನೂರು ಕೋಟಿ ಬಿಡುಗಡೆಗೆ ಡಿ ಸಿ ಎಮ್ ಸಾಹೇಬ್ರನ್ನ ನಿನ್ನೆ ಬೆಳಗ್ಗೆ ವಿನಂತಿ ಮಾಡಿದ್ದೀನಿ ಸರ್ ಅದು ಮಾಡಿದ್ದೀನಿ ಮತ್ತು ಕೆಲವು ಡಿಮ್ಯಾಂಡ್ಸ್ ಎಲ್ಲ ಇದೆ ರಿಕ್ವೆಸ್ಟ್ ಮಾಡಿದ್ದೀನಿ ನಾನು ಸಿ ಎಮ್ ಸಾಹೇಬ್ರಿಗೂ ಆಗಿ ಕೆಲವು ಚಿಕ್ಕಬಳ್ಳಾಪುರ ಮಿಷನ್ ಬಗ್ಗೆ ನಾನು ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ನನಗೊಂದು ದೊಡ್ಡ ಕಲ್ಪನೆ ಅಂದರೆ ಟೌನಲ್ಲಿ ಏನು ಚೇಂಜ್ ಮಾಡ್ಬೋದು ಅಂದರೆ ಈಗ ನೋಡಿ ಫ್ಲೆಕ್ಸ್ ಬ್ಯಾನ್ ಮಾಡಿದ್ವಿ ಕಂಪ್ಯಾರಿಟಿವ್ಲಿ ಮೊದಲಿಗಿಂತ ನಗರ ಸ್ವಲ್ಪ ಸುಂದರವಾಗಿದೆ ಈಗ ವೇಸ್ಟ್ ಮ್ಯಾನೇಜ್ಮೆಂಟ್ ಏನಾಗ್ತದೆ